ಸತ್ಯಾನ್ವೇಷಣೆಯ ಓಟದಲ್ಲಿ ಅಶ್ವವೇಗ ಯತಿಶ್ರೀಗಳ ಘನ ಉಪಸ್ಥಿತಿಯಲ್ಲಿ ಲೋಕಾರ್ಪಣೆಗೊಂಡಿರುವಂಥದ್ದು ಅಶ್ವವೇಗ ನ್ಯೂಸ್ ಚಾನೆಲ್. ಲಾಂಚ್ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಚಂದ್ರು ಕೂಡ ಭಾಗಿಯಾಗಿದ್ರು. 24 ಗಂಟೆ ನಿರಂತರ ಲೈವ್ ಅಪ್ಡೇಟ್ಸ್ ನಿಮ್ಮ ಅಶ್ವವೇಗದಲ್ಲಿ. ಸತ್ಯಾನ್ವೇಷಣೆಯ ಓಟದಲ್ಲಿ ಅಶ್ವವೇಗ ಈಗ ಮುನ್ನುಗ್ತಾ ಇದೆ. ಯತಿಶ್ರೀಗಳ ಘನ ಉಪಸ್ಥಿತಿಯಲ್ಲಿ ಇಂದು ಲೋಕಾರ್ಪಣೆಗೊಂಡಿರುವಂಥದ್ದು ಅಶ್ವವೇಗ ಸುದ್ದಿವಾಹಿನಿ. ಲಾಂಚ್ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಚಂದ್ರು ಕೂಡ ಭಾಗಿಯಾಗಿದ್ರು. 24 ಗಂಟೆ ನಿರಂತರ ಲೈವ್ ಅಪ್ಡೇಟ್ಸ್ ನಿಮ್ಮ ಅಶ್ವವೇಗದಲ್ಲಿ ನೀವು ಕೂಡ ನೋಡಬಹುದು. ಇಂದಿನಿಂದ ನಿಮ್ಮ ಮನೆಗಳಲ್ಲಿ ಅಶ್ವವೇಗದೇ ಸುದ್ದಿ ಆಗಬೇಕು. ಲಾಂಚ್ ಕಾರ್ಯಕ್ರಮದಲ್ಲಿ ಈಗಾಗಲೇ ನೋಡ್ತಾ ಇದ್ವಿ, ಮುಖ್ಯಮಂತ್ರಿ ಚಂದ್ರು ಕೂಡ ಭಾಗಿಯಾಗಿದ್ರು. 24 ಗಂಟೆ ನಿರಂತರ ಲೈವ್ ಅಪ್ಡೇಟ್ಸ್ ನಿಮ್ಮ ಅಶ್ವವೇಗದಲ್ಲಿ ಬರುತ್ತೆ. ಯಾವುದೇ ರಾಜಕಾರಣ ಆಗಿರ್ಬೋದು, ಪ್ರಮುಖವಾಗಿ ಯಾವುದೇ ಒಂದು ಪಂಗಡಕ್ಕೆ ಇದು ಸೇರಿದ್ದಲ್ಲ. ಸತ್ಯಾನ್ವೇಷಣೆಯ ಹುಡುಕಾಟದಲ್ಲಿ ಈಗಾಗಲೇ ಅಶ್ವವೇಗ ಮುನ್ನುಗ್ತಾ ಇದೆ. ಇಂದು ಯತಿಶ್ರೀಗಳ ಘನ ಉಪಸ್ಥಿತಿಯಲ್ಲಿ ಲೋಕಾರ್ಪಣೆಗೊಂಡಿರುವಂಥದ್ದು ಅಶ್ವವೇಗ ಸುದ್ದಿವಾಹಿನಿ. ಕನ್ನಡಕ್ಕೆ ಮತ್ತೊಂದು ಸುದ್ದಿವಾಹಿನಿ ಅಶ್ವವೇಗ ನಿಮ್ಮ ಮುಂದೆ. ಲಾಂಚ್ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಚಂದ್ರು ಭಾಗಿಯಾಗಿದ್ರು. 24 ಗಂಟೆ ನಿರಂತರ ಲೈವ್ ಅಪ್ಡೇಟ್ಸ್ ನಿಮ್ಮ ಅಶ್ವವೇಗದಲ್ಲಿ. ಈಗಾಗಲೇ ನೋಡ್ತಾ ಇದ್ದೀವಿ, ಕನ್ನಡದಲ್ಲಿ ಅನೇಕ ಸುದ್ದಿ ವಾಹಿನಿಗಳು ಕೂಡ ಇರುವಂಥದ್ದು. ಅದೇ ರೀತಿ ಈಗ ಅಶ್ವವೇಗ ಕೂಡ ನಿಮ್ಮ ಮಡಿಲಿಗೆ ಇಂದು ಲೋಕಾರ್ಪಣೆಗೊಂಡಿರುವಂಥದ್ದು. ಪ್ರಮುಖವಾಗಿ ಅಶ್ವವೇಗದ ಧ್ಯೇಯ ಉದ್ದೇಶ ಏನಾಗಾದ್ರೆ, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕಡೆಯ ವ್ಯಕ್ತಿಯವರೆಗೂ ಅವರಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ತುಡಿತದಿಂದ ಅಶ್ವವೇಗ ನ್ಯೂಸ್ ಚಾನಲ್ ಈಗಾಗಲೇ ಲೋಕಾರ್ಪಣೆಗೊಂಡಿರುವಂಥದ್ದು. ನಾವು ಕೂಡ ಸತ್ಯಾಸತ್ಯತೆಯನ್ನು ತಿಳಿದು ಸುದ್ದಿಯನ್ನ ನಾವು ಪ್ರಸಾರ ಮಾಡ್ತೀವಿ. ಇಲ್ಲಿ ಆಡಂಬರದ ಸುದ್ದಿ ಕೂಡ ಇರೋದಿಲ್ಲ. ಸತ್ಯಾನ್ವೇಷಣೆಯ ಓಟದಲ್ಲಿ ಅಶ್ವವೇಗ ಇರುತ್ತೆ. ಸತ್ಯಾಸತ್ಯತೆ, ಯಾರ ಪರವಾಗಿ ಸತ್ಯ ಇರುತ್ತೆ ಅವರ ಪರವಾಗಿ ಧ್ವನಿಯನ್ನ ಎತ್ತುತ್ತೆ ಅಶ್ವವೇಗ. ಈಗಾಗಲೇ ಇಂದು ಯತಿಶ್ರೀಗಳ ಘನ ಉಪಸ್ಥಿತಿಯಲ್ಲಿ ಲೋಕಾರ್ಪಣೆಗೊಂಡಿರುವಂಥದ್ದು. ಪ್ರಮುಖವಾಗಿ ಲಾಂಚ್ ಕಾರ್ಯಕ್ರಮದಲ್ಲಿ ಆಪ್ನ ಮುಖ್ಯಸ್ಥ ನಟರಾದಂತಹ ಮುಖ್ಯಮಂತ್ರಿ ಚಂದ್ರು ಕೂಡ ಭಾಗಿಯಾಗಿದ್ರು.
24 ಗಂಟೆ ನಿರಂತರ ಲೈವ್ ಅಪ್ಡೇಟ್ಸ್ ನಿಮ್ಮ ಮುಂದೆ ಒತ್ತು ತರುತ್ತೆ ಅಶ್ವವೇಗ ಸುದ್ದಿವಾಹಿನಿ. ನಿರಂತರವಾಗಿ ಎಲ್ಲ ರಂಗದ ಸುದ್ದಿಗಳನ್ನು, ಪ್ರಮುಖವಾಗಿ ಕ್ರೀಡೆ ಆಗಿರ್ಬೋದು, ಸಿನಿಮಾ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ವಿದೇಶ ಸುದ್ದಿಗಳಾಗಿರ್ಬೋದು, ಎಲ್ಲ ಸುದ್ದಿಗಳನ್ನು ಒತ್ತು ನಿಮ್ಮ ಮುಂದೆ ತರುತ್ತೆ ಅಶ್ವವೇಗ ಸುದ್ದಿವಾಹಿನಿ. ಈಗಾಗಲೇ ನೋಡ್ತಾ ಇದ್ದೀವಿ, ಲಾಂಚ್ ಕಾರ್ಯಕ್ರಮದಲ್ಲಿ ನೇರ ಪ್ರಸಾರದಲ್ಲಿ ನೋಡ್ತಾ ಇದ್ದೀವಿ. ಪ್ರಮುಖವಾಗಿ ಮುಖ್ಯಮಂತ್ರಿ ಚಂದ್ರು ಕೂಡ ಭಾಗಿಯಾಗಿದ್ದರು. ಇನ್ನು ಪ್ರಮುಖವಾಗಿ ಯತಿಶ್ರೀಗಳ ಘನ ಉಪಸ್ಥಿತಿಯಲ್ಲಿ ಇಂದು ಅಶ್ವವೇಗ ಲೋಕಾರ್ಪಣೆಗೊಂಡಿದೆ. ರಾಜ್ಯದ ಮನೆಯ ಮೂಲೆ ಮೂಲೆಯಲ್ಲೂ ಕೂಡ, ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಅಶ್ವವೇಗ ಈಗಾಗಲೇ ಲೋಕಾರ್ಪಣೆಗೊಂಡಿರುವಂಥದ್ದು. ಸತ್ಯಾನ್ವೇಷಣೆಯ ಓಟದಲ್ಲಿ ಈಗಾಗಲೇ ಮುನ್ನುಗ್ತಾ ಇದೆ ನಿಮ್ಮ ಅಶ್ವವೇಗ.